Happy birthday to you. Happy birthday to you. Happy birthday, happy birthday, happy birthday to you.
Hi friends, ನೋಡ್ರಿ ಮನೆ ಎಲ್ಲ ಖಾಲಿ ಮಾಡಾತೇವಿ.
Opening ಆದ Next Day ನ ಹೊರಗೆ ಹಾಕಾಕತ್ತಾರ.
ಇನ್ನೊಂದ್ ಚೇರ್
ಬಾಳು ನೀನು 100 ವರ್ಷ ಇರಲಿ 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 ಹರ್ಷ ಹರ್ಷ. ಮತ್ತೆಲ್ಲ ಅಡ್ಡಾಡ್ತಾ. ಹಾಂ ರೆಡಿ. ತಲೆ ಮ್ಯಾಗ ಕೊಡು, ತಲೆ ಮ್ಯಾಗ ಕೊಡು.
ಸ್ನೇಹಿತರೆ, ಮತ್ತೊಂದು ಸುಂದರವಾದ ವಿಡಿಯೋಗೆ ಸ್ವಾಗತ. ಎಲ್ಲ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರಂತ ಅನ್ಕೋತೀನಿ ನೋಡ್ರಿ ಸ್ನೇಹಿತರೆ. ನೋಡ್ರಿ, ಎಲ್ಲ ಫಂಕ್ಷನ್ ಎಲ್ಲ ಮುಗಿದಾದ ನಂತರ, ಅಂದ್ರೆ ಗೃಹ ಪ್ರವೇಶದ ದಿನ ಇದು, ಎಲ್ಲ ಮುಗಿದಾದ ನಂತರ ಎಲ್ಲರೂ ಸೇರೇವು ನೋಡ್ರಿ. ಎಲ್ಲರೂ ಕೂಡ ಕೂತಾರ, ವೇಟ್ ಮಾಡಕತ್ತಾರ. ಏನಪ್ಪ ಫಂಕ್ಷನ್ ಮುಗೀತು, ಮತ್ತೇನು ವೇಟ್ ಮಾಡಕತ್ತಾರ ಅಂದ್ಕೊಂಡ್ರಿ? ಇಲ್ಲ ಸ್ನೇಹಿತರೆ, ಇನ್ನೂ ಕೂಡ ಸೆಲೆಬ್ರೇಷನ್ ಬಾಕಿ ಐತಿ ನಮ್ಮದು. ಇವತ್ತೊಬ್ಬರದು ಬರ್ತ್ಡೇ ಐತಿ. ಹೌದು ಸ್ನೇಹಿತರೆ, ನನ್ನ ಗೃಹ ಪ್ರವೇಶದ ದಿನಾನ ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರ, ಪ್ರೀತಿಯ ಸದಸ್ಯರ ಹುಟ್ಟುಹಬ್ಬ ಇವತ್ತು. ಅದಕ್ಕೋಸ್ಕರ ಎಲ್ಲರೂ ಸೆಲೆಬ್ರೇಷನಿಗೋಸ್ಕರ ವೇಟ್ ಮಾಡಕತ್ತೀವಿ. ಅವ್ರು ಹೋಗ್ಯಾರ ರೆಡಿ ಆಗಕ್ಕೆ. ಸೊ ಅಲ್ಲಿವರೆಗೆ ಒಂದು ರೌಂಡ್ ಮನೆ ನೋಡ್ರಿ, ಫಂಕ್ಷನ್ ಆದಮೇಲೆ ಹೆಂಗೈತಿ ತೋರಿಸ್ಬಿಡ್ತೀನಿ. ಕೇಕ್ ಕೂಡ ರೆಡಿ ಐತಿ, ನೋಡ್ತಾ ಇರ್ಬೋದು ನೀವು. ಇಲ್ಲೇ ನೋಡ್ರಿ, ಜ್ಯೂಸ್ ಕೂಡ ರೆಡಿ ಐತಿ. ಮತ್ತು ಎಲ್ಲ ತರಕಾರಿ ಉಳ್ದಿದ್ದನ್ನು ತೊಳೆದು ಕೂಡ ಇಟ್ಟಾರ. ಉಳ್ದಿದಂಥ ಅಡುಗೆ ಕೂಡ ಇಲ್ಲೇ ರಾತ್ರಿ ಊಟಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಂಡು ಬಂದೇವಿ. ಉಳ್ದಿದಂಥ ಅಡುಗೆನ ಆಜು ಬಾಜು ಯಾರೆಲ್ಲ ಅವ್ರಿಗೆಲ್ಲ ಯಾರಿಗೆ ಜರೂರತ್ ಐತಿ ಅವ್ರಿಗೆಲ್ಲರಿಗೂ ಕೊಟ್ವಿ. ಒಟ್ಟನ್ನು ವೇಸ್ಟ್ ಮಾಡಿಲ್ಲ ಅಡುಗೆನ. ಸೊ ಎಲ್ಲರಿಗೆ ಕೊಟ್ಟು ನಮಗೆ ಎಷ್ಟು ಬೇಕಷ್ಟು ಊಟಕ್ಕೆ ಇಟ್ಕೊಂಡಿದ್ದೀವಿ. ಇಲ್ಲಿ ನೋಡ್ರಿ, ಎಲ್ಲರೂ ರಿಲ್ಯಾಕ್ಸ್ ಮಾಡಕತ್ತಾರ. ಗೊತ್ತೈತಿ ಎಷ್ಟೊಂದು ಗದ್ದಲದೊಳಗೆ ಎಲ್ಲರೂ ಟಯರ್ಡ್ ಆಗ್ಯಾರ ಅಂಥೇಳಿ.
ಆದ್ರೆ ಆ ಟಯರ್ಡ್ ಏನೈತಲ್ಲ, ಇವತ್ತಿನ ಈ ಸೆಲೆಬ್ರೇಷನ್ ಖುಷಿ ಮುಂದೆ ಎಲ್ಲರೂ ಕೂಡ ಅದನ್ನು ಮರ್ತೇವೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ನೋಡ್ರಿ ಹೆಂಗದೀವಿ, ಎಲ್ಲರೂ ವೇಟ್ ಮಾಡಾಕತ್ತೀವಿ. ಯಾರ್ದಪ್ಪ ಬರ್ತ್ಡೇ ಪದ್ಮಾವತಿ ಅವ್ರು ಇಷ್ಟು ಹೇಳಾಕತ್ತಾರ ಅಂತ ಅನ್ಕೊಂಡ್ರಿ. ಹೌದು, ನಾನಾಗಿದ್ರೆ ಆಲ್ರೆಡಿ ಹಾಕಿರ್ತಿದ್ದೆ. ಬಟ್ ಈಗ ಗೃಹ ಪ್ರವೇಶದ ಗಡಿಬಿಡಿ ಒಳಗೆ ನಾನು ನಿಮಗೆ ಹಾಕಿಲ್ಲ, ಯಾರ ಬರ್ತ್ಡೇ ಐತಿ, ಯಾವ ಡೇಟಿಗಿತ್ತು ಅಂತ ಹೇಳಿಬಿಟ್ಟು. ಯಾಕಂದ್ರೆ ಎಲ್ಲ ಡೇಟು ಮುಗಿದು ಹಳಮಾತಾಗಿ ಹೋಗೈತಿ ಈಗ. ಸೊ ಅದಕ್ಕೋಸ್ಕರ ಅಂದ್ರೆ ಫೆಬ್ರವರಿ 18 ಏನಿತ್ತಪ್ಪ ಗೃಹ ಪ್ರವೇಶ, ಅವತ್ತಿನ ದಿವಸನ ಅಕ್ಕನ ಬರ್ತ್ಡೇ. ಹೌದು, ಯಾವ ಅಕ್ಕ? ನನ್ನ ಪ್ರೀತಿಯ ಕಸ್ತೂರಿ ಅಕ್ಕ, ನನ್ನ ದೊಡ್ಡಪ್ಪನ ಮಗಳು ಕಸ್ತೂರಿ ಅಕ್ಕನ ಹುಟ್ಟುಹಬ್ಬ ಇವತ್ತು. ಬರ್ರಿ, ನೀವು ಎಲ್ಲರೂ ಇದ್ರೊಳಗೆ ಭಾಗಿಯಾಗ್ರಿ. ಮತ್ತು ಇದರ ಸೆಲೆಬ್ರೇಷನ್ ನಂತರ Next Day morning ಏನೆಲ್ಲ ಆಕೈತಿ, ಏನೆಲ್ಲ ಇಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗೈತಿ ನೋಡ್ರಿ. ಎಲ್ಲರೂ ಎಷ್ಟು ಚೆನ್ನಾಗಿ ಕೂತೀವಿ ಅಂಥೇಳಿ. ಅದಕ್ಕೋಸ್ಕರ ಬ್ಲಾಗ್ನ ಎಂಡ್ವರೆಗೆ ನೋಡ್ರಿ, ಎಂಜಾಯ್ ಮಾಡಿರಿ ನೀವು ಕೂಡ.
ಲಲ್ಲ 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 ಲಲ್ಲ.
ಹೊಸಾದ್ ಕೊಡ್ಬೇಕಿಲ್ಲ. ಇನ್ನೊಂದ್ ಚೇರ್ ಹಾಕ್ಬೇಡ ಮಾಮಾಗ.
ಬಾಳು ನೀನು 100 ವರ್ಷ, ಇರಲಿ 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 ಇರಲಿ, ಹರ್ಷ ಹರ್ಷ.
ಗೊತ್ತಿಲ್ಲಾರ್ದವ್ರ ಮನೆಗ್ ಹಂಗೆಲ್ಲ ಬರ್ಬಾರ್ದು.
ಏ ಮೀಡಿಯಾದೆಲ್ಲ ಹೊರಗೆ.
ನಾವೆದಕ್ಕ ಬರ್ತಡೇ?
ಯಪ್ಪ, ಒಂದು ನೀ ಅಷ್ಟೇ, ಒಂದ
ತಪ್ಪಂತಿದ್ದಿಲ್ಲ, ತಪ್ಪಂತಿದ್ದಲ್ಲ.
ಅವ್ರು ಹಿಂಗ್ ಸರಿ.
ಹಿಂಗ ಸರ್ದಿ ನೋಡು.
ಹಾ, ಏ ಹಚ್ಚಿದ ಮೇಲೆ ನೋಡಿ ಇಲ್ಲಿ ಮ್ಯಾಚ್ ಇಡ್ತಿರ್ತಾರೆ ಹಿಂಸರಿ.
ಸರಿ, ನೀನು ಕುಂದಿರ್ತೇನೆ ಕೆಳಗ.
ಏ ಸಿಡಂಗಿಲ್ಲ ಬಿಡ ಹಂಗ ಅಂತ.
ಏ ನಿನ್ನ ಅಜ್ಜಿ ಅದನ್ನ ಹಿಂಗಿಡ.
ಇಬ್ರು ನಡಕಿಡೆ.
ಹಾ. ನಂದಲ್ಲ.
ಕೈ ತೆಗೀರಿ ಒಂದ್ ಇಬ್ರು ಹೊಡಿತಾನೆ.
ಹಾಂ, ಹಚ್ಚ. ಏ, ತಡಿ ತಡಿ.
ಹೆಂಗ ಊಟಕ್ಕೆ ಹೆಂಗ
ಏ ಫೋಟೋ ಹೊಡಿಲಿ ಇಲ್ಲಿ.
ಅದನ್ನ ಬಂದ್ ಮಾಡ್.
ಎಲ್ಲ ಸಿಟ್ಟಿಗೆ ಹಚ್ಚಿದವ ಈಗ ಅವ.
ಹಾ, ನೋಡ್ರಿ ಈ ಕಡೆ ನೋಡ್ರಿ ಒಂದ್ ಫೋಟೋ ಇಬ್ರು.
ಹಾಯ್.
ಅದು ಸಣ್ಣದೇ ಇಲ್ಲ.
ಏ.
ಅಲ್ಲೇ ಕೊನ್ಯಾಗ ಹಚ್ಬೇಕಿತ್ತು. ಇವ್ ನೋಡಿ ಸರಿ ಅತ್ತಿ ಬಿಡ್ ಸರಿ ಒಂದೀಟ ಫೋಟೋ ತೆಗಿಬಿಟ್ಟ.
ಹಾಂ.
ಚಿಟು ಅಲ್ಲಿ ಕೋಣಲ್ ಹಾಡ.
ತಾನು ಅಲ್ಲಿ ಕೂಡ ಇಂತ ಮುಂದ್ ಬಾ, ಮುಂದ್ ಬಾ.
ಸರಿ ಇಲ್ಲ.
ಹಾ, ಕೂಡು, ಅಲ್ಲೇ ಕೂಡು ಕೂಡು.
ಜೋರ ಇದು.
ತೆಗಿ ನೀನು. ತೆಗೀರಿ ಫೋಟೋ ಏನು ತೆಗಿತೀರಿ ಫೋಟೋ
ಕರೆನೆ ಚಲೋ.
ತಗೊಂಬ.
ತೆಗೀರಿ.
ಒಂದು ಫೋಟೋ ಕ್ಲಿಕ್ ಕೇಕ್.
ಅಕ್ಕ.
ಅಕ್ಕ.
ಎಲ್ಲರಿಗೂ ಅಕ್ಕನ ಈಗ.
ಎಲ್ಲಾರು ಅಯ್ಯೋ, ಎಲ್ಲರ ಕೈ ಒಂದೊಂದು ಇವು.
ಎಲ್ಲಾರ್ಗ ಅಕ್ಕ.
ಇಲ್ಲಿ ಟಿವಿ ಎಲ್ಲ.
ಏ ಹಚ್ಚ ಹೊಡಿತಾರ.
ಹಾ. ಏ ಇನ್ನೊಂದು ಕೊಡು ಮೆಚ್ಚಬೇಕು ಅಲ್ಲೇ ಒಂದು ಆದ್ರೆ ಇಬ್ರು ಕೂಡ ಒಮ್ಮೆ ಹಚ್ಬಿಡ್ತಾರೆ.
ಇಲ್ಲ ಇಲ್ಲ, ಅದ್ರಾಗ.
ಅಲ್ಲೈತಿ ನೋಡ್ ಡಬ್ಬಿ.
ತಡಿ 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 ತಡಿ.
ತಡಿ.
ಏ ಅಲ್ಲಿ ಮಾಮ ನೀವೊಂದು ಹಚ್ಚ.
ಏ ಅವ್ರು ಒಂದರದಾಗ ಗೀರ್ತಾರಂತ ಬಿಡು.
ಹಾ, ಬೇಡ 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 ಬೇಡ.
ಇಲ್ಲ ಇಲ್ಲ, ಅದೇನು ಸಣ್ಣ ಐತಿ.
ನೀನ್ ಸರಿಯಾ?
ಅದಕ್ಕೆಲ್ಲ ಅರ್ಬೇಕು.
ನೀನ್ ಸರಿ, ನೀನ್ ಸರಿ ರೀ.
ಸರಿ.
ಇಬ್ರು ಸರಿ ಒಂದೇ ಸರಿ ಹಚ್ರಿ.
ನೀವು ಕೋರೆ.
ಹಾಂ.
Happy birthday to you. Happy birthday, happy birthday, happy birthday to you.
ಹಾಂ, ಕಟ್ ಮಾಡ್ರಿ.
ತೆಗೀರಿ ಅಲ್ಲೇ.
ಎಲ್ಲ ಅಡಿಗೆ ಪ್ಯಾಕ್ ಐತಿಲ್ಲ? ಪಾರ್ಟಿ ಐತಿ, ಬರ್ತಡೇ ಐತೆ.
ಎರಡು ಕೋಳಿ ತರ್ದು ಕಟ್ ಮಾಡಿದ್ವಲ್ಲ ಅಂತೇಳಿ. ಯಾರು ತಿನ್ನಾರ ಅದನ್ನ? ಯಪ್ಪ, ಸಾಕಾಗೈತೆ ಎಲ್ಲಾರ್ಗು.
ಅಲ್ಲ, ಮತ್ತೆ ರೆಡಿ ಆಗಂದ್ರ ಹೋಟೆಲ್ ಬಂದಕ್ಕ ಅಷ್ಟೊತ್ತಕೈತಿ ರೆಡಿ ಆಗೋದು.
9 ಆತು.
ಏನ್ ಬೇಡ.
ಅಗ್ದಿ ಮ್ಯಾಲೆ ಐತದ.
ಅಲ್ಲೇ ಕೊಟ್ಟೇನು? ಪದ್ಮಾಗ?
ಹಾಯ್ ಫ್ರೆಂಡ್ಸ್, ನೋಡ್ರಿ ಮನೆಯೆಲ್ಲ ಖಾಲಿ ಮಾಡಾತೇವಿ.
ಓಪನಿಂಗ್ ಆದ Next Day ನ ಹೊರಗೆ ಹಾಕಾಕತ್ತಾರ. ಹಾಗಲ್ಲ.
ಹೌದು ಸ್ನೇಹಿತರೆ, ಇದು ಗೃಹ ಪ್ರವೇಶದ ನೆಕ್ಸ್ಟ್ ಡೇನ ಮಾರ್ನಿಂಗ್ ನೋಡ್ರಿ. ಈಗ ಸಾಕಷ್ಟು ಜನ ಇರ್ತಾರೆ, ಎಲ್ಲರೂ ಒಬ್ರಿಗೊಬ್ರು ವಸ್ತುಗಳನ್ನು ಶಿಫ್ಟ್ ಮಾಡೋಕೆ ಈಸಿ ಆಕೈತೆ ಅಂದ್ಬಿಟ್ಟು ನಾವು ಇಲ್ಲಿಂದನ ಅಂದ್ರೆ ಆಲ್ರೆಡಿ ಎಲ್ಲ ಪ್ಯಾಕ್ಡೇ ಇದ್ದವು. ನಾನು ನೋಡಿದ್ರಿ ನೀವು, ನನ್ನ ಬಾಡಿಗೆ ಮನೆಯಿಂದ ತಂಗಿ ಮನೆಗೆ ಏನು ಬರುವಾಗ ಪ್ಯಾಕ್ ಮಾಡಿದ್ದೆ. ಆ ಪ್ಯಾಕ್ ಇದ್ದಿದ್ದನ್ನು ಒಟ್ಟನ್ನು ತೆಗ್ದೇನೆ ಇಲ್ಲ ನಾನು, ಎಲ್ಲನೂ ಹಾಗೇನೆ ಇಟ್ಬಿಟ್ಟಿದ್ವಿ. ಅವನ್ನ ಈಗ ನಾವು ರಿಟರ್ನ ಗಾಡಿ ಒಳಗೆ ಹಾಕೀವಿ. ಜಸ್ಟ್ ನಾನು ಟ್ರಿಜರಿ ಒಳಗೆ ಏನು ಬಟ್ಟೆ ಇತ್ತು, ಏನು ವಸ್ತುಗಳಿದ್ವು ಅವನ್ನಷ್ಟೇ ತೆಗ್ದೀನಿ. ಯಾಕಂದ್ರೆ ಟ್ರಿಜರಿನ ಮೊದಲು ವೇಟ್ ಇರ್ತೈತಿ, ಮತ್ತು ಅದ್ರಾಗ ಬಟ್ಟೆನೂ ತುಂಬಿಟ್ರೆ ಇನ್ನೂ ವೇಟ್ ಆಗತ್ತೆ. ಅವರಿಗೆ ಶಿಫ್ಟ್ ಮಾಡೋರಿಗೆ ತುಂಬಾ ತ್ರಾಸ ಆಕೈತಂತ ಅದ್ರೊಳಗಿನ ವಸ್ತುಗಳನ್ನೆಲ್ಲ ಬಟ್ಟೆಗಳನ್ನೆಲ್ಲ ತೆಗ್ದೇನೆ ನೋಡ್ರಿ. ಈಗ ನೋಡ್ರಿ ಎಲ್ಲರೂ ಕೂಡಿ ಎಲ್ಲ ವಸ್ತುಗಳನ್ನು ಹಾಕಿದ್ರು ನೋಡ್ರಿ. ಖುಷಿ ಆಗ್ತೈತಿ. ಈ ಒಂದು ಸುಂದರವಾದ ಫ್ಯಾಮ್ಲಿ, ಕೇರಿಂಗ್ ಫ್ಯಾಮ್ಲಿಯಲ್ಲಿ ನಾನು ಇದೀನಲ್ಲ, ನನಗೆ ಒಂದು ಹೆಮ್ಮೆ ಅನ್ಬೋದು, ಒಂದು ಖುಷಿ ಅನ್ಬೋದು, ಸಂತೋಷ ಆಗ್ತೈತಿ ನೋಡ್ರಿ. ನಿಜವಾಗ್ಲೂ ಎಲ್ಲರೂ ಸೇರಿ ಒಟ್ಟಾಗಿ ಎಲ್ಲ ವಸ್ತುಗಳನ್ನು ಶಿಫ್ಟ್ ಮಾಡಕತ್ತಾರ. ಇದಕ್ಕಿಂತ ಏನು ಬೇಕಂತ ಹೇಳಿ ನನಗೆ ಅನ್ನಿಸ್ತೈತೆ ನೋಡ್ರಿ.
ಈಗೇನೈತಿ ಎಲ್ಲನೂ ಮುಗಿಸಿ ಆದ ನಂತರ ಈಗ ಇವರೆಲ್ಲ ಇದನ್ನ ಮಾಡತ್ತಾರಲ್ಲ, ನಾನೇನು ಮಾಡಕತ್ತಿದ್ನಪ್ಪ ಅಂತಂದ್ರೆ ಎಲ್ಲರಿಗೂ ಕೂಡ ಎಷ್ಟು ಬಂದಿದ್ದೀವಲ್ಲ ಇಷ್ಟೋರ್ಗಿನೂ ಕೂಡ ಈಗ ನಾನು ನಾಷ್ಟ ಮಾಡ್ಬೇಕಲ್ರಿ. ಬೆಳಗ್ಗೆಯಿಂದ ಬರೀ ಚಹಾ ಕುಡ್ದೀವಿ ಎಲ್ಲರೂ. ಚಹಾ ಕುಡಿದು ಏಳೋದು ಸ್ವಲ್ಪ ಲೇಟ್ ಇದ್ವಿ, ಚಹಾ ಕುಡಿದ್ವಿ. ಹಾಗೆ ನಿನ್ನೆ ಫಂಕ್ಷನ್ ಬಗ್ಗೆನ ಸ್ವಲ್ಪ ಮಾತಾಡ್ಕೋತ ಕೂತರು. ಆ ನಂತರ ಇಲ್ಲ ಬಡ ಬಡ ಮುಗಿಸ್ಬಿಡೋಣ ಅಂಥೇಳಿ ಗಾಡಿ ತರಿಸಿ ಇವೆಲ್ಲನೂ ನೋಡ್ರಿ ಈಗ ಶಿಫ್ಟ್ ಮಾಡಕತ್ತಾರ. ಮತ್ತು ನಾನೀಗ ಎಲ್ಲರಿಗೇನೋ ಬಿಸಿ ಬಿಸಿಯಾದ ಉಪ್ಪಿಟ್ಟು ರೆಡಿ ಮಾಡಬೇಕು. ಎಲ್ಲರೂ ಸೇರಿ ಟಿಫನ್ ಮಾಡ್ತೀವಿ ನಾವು. ನಿಮ್ಗೆ ಗೊತ್ತೈತಿ ನಾವೆಲ್ಲರೂ ಇದ್ದರೆ ಎಷ್ಟೊಂದು ಏನಂತೀರಿ ನೀವು ಗದ್ದಲ ಹಾಕ್ತೀವಿ ಅಂಥೇಳಿ. ಸೊ ಹಂಗೆ ಆಕೈತಿ. ಅದಕ್ಕೋಸ್ಕರ ಈಗ ಬಿಸಿ ಬಿಸಿಯಾದ ಉಪ್ಪಿಟ್ಟು ರೆಡಿ ಮಾಡ್ತೀನಿ. ಮತ್ತು ಆ ಕಡೆ ರಾತ್ರಿ ಏನು ಪಾತ್ರೆ ಇದ್ವು, ಪದ್ಮ ಮತ್ತು ಭವಾನಿ ಸೇರಿ ತೊಳಿತಾ ಇದ್ದರು. ಗಂಡು ಮಕ್ಕಳೆಲ್ಲರೂ ಈ ಕೆಲಸ ಮಾಡ್ತಾಯಿದ್ರು. ಮತ್ತು ಇದೇನಪ್ಪ ಗೃಹ ಪ್ರವೇಶದ ಬ್ಲಾಗ್ ಮುಗ್ದುವ ಅಂತ ನೀವು ಅಂದ್ಕೊಂಡ್ರೆ ಇಲ್ಲ ಅಂತ ನಾ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಮತ್ತು ನನ್ನ ಸಬ್ಸ್ಕ್ರೈಬರು ಯಾರ್ಯಾರು ಬಂದಿದ್ದರು ಗೃಹ ಪ್ರವೇಶಕ್ಕೆ ಅನ್ನೋದು ನಿಮಗೆಲ್ಲ ಗೊತ್ತಾಗಬೇಕಲ್ಲ ಸ್ನೇಹಿತರೆ. ಆ ಬ್ಲಾಗ್ನ ನಾನು ಇನ್ನೂ ಪೆಂಡಿಂಗ್ ಇಟ್ಟೀನಿ. ಯಾರ್ಯಾರು ಬಂದ್ರಪ್ಪ ಸಬ್ಸ್ಕ್ರೈಬರ್ಸು ನನ್ನ ಮನೆ ಗೃಹ ಪ್ರವೇಶಕ್ಕೆ, ಯಾರು ಬರಲೇ ಇಲ್ವಾ ಅಥವಾ ಯಾರ್ಯಾರು ಬಂದರು, ಮತ್ತು ಹೆಂಗಾಯಿತು ಫಂಕ್ಷನು, ಎಂಡು ಫಂಕ್ಷನ್ ಮುಗಿದ್ಮೇಲೆ ಏನೆಲ್ಲ ನಡೀತು ಎಲ್ಲನೂ ಕೂಡ ಅದು ಒಂದು ಬ್ಲಾಗ್ ಐತಿ, ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಮಧ್ಯದಲ್ಲಿ ಸ್ವಲ್ಪ ಚೇಂಜ್ ಇರಲಿ ಅಂತ ಈ ಒಂದು ಬ್ಲಾಗ್ನ, ಈ ಒಂದು ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇದರ ನಂತರ ಬರ್ತೈತಿ ಗೃಹ ಪ್ರವೇಶದ ದಿನದ ಭಾಗ 3 ಅಂತ ಹೇಳ್ಬೋದು. ಅದನ್ನು ನೀವು ನೋಡಕತ್ತೀರಂತ. ಅಂದರೆ ಯಾವ ರೀತಿಯೆಲ್ಲ ಹೋಯಿತು, ಯಾರ್ಯಾರು ಬಂದರು, ಏನೇನಾಯಿತು, ಫಂಕ್ಷನ್ ಮುಗಿದ್ಮೇಲೆ ಏನೇನು ಮಾಡಿದ್ವಿ, ಮತ್ತು ಯಾರು ಗೆಸ್ಟ್ ಬಂದರು ಸಾಯಂಕಾಲ ಎಲ್ಲನೂ ಕೂಡ ಅದು ಕೂಡ ತುಂಬಾ ಕ್ಯೂರಿಯಾಸಿಟಿ ಇರುವಂಥ ಒಂದು ಬ್ಲಾಗ್ ಐತಿ. ಅದನ್ನು ಕೂಡ ಈಗ ನೆಕ್ಸ್ಟ್ ನಾನು ಶೇರ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಇಲ್ಲಿ ನಡೆದೈತಿ ಅತ್ತಿಗಳ್ದು ಹಳೆಯಗಳ್ದು ಜಗಳ. ಜಗಳ ಮೀನ್ಸ್ ಕಾಮಿಡಿ. ಎಲ್ಲ ಕೊತ್ತಂಬರಿ ಸೀವಡಿದ್ದು ಖಾಲಿ ಏನು ಕೊಡ್ತೀರಿ ಇವನ್ನೆಲ್ಲ ಸೋಸ್ರಿ ಅಂತ ಕೊಟ್ಟಿನಿ ನಾನು. ನಾ ಮಾಡಾಕತ್ತೀನಿ ಬಿಸಿ ಬಿಸಿಯಾದ ಉಪ್ಪಿಟ್ಟು ಮತ್ತು ಚಹಾ ಒಳಗಡೆ. ಇಲ್ಲೇನೇನು ಮಾಡತ್ತಾರ ನೋಡ್ರಿ ಇವರು, ಎಲ್ಲ ಕೊತ್ತಂಬರಿ ಸೊಪ್ಪನ್ನು ಬಿಡಿಸಿ ಅದ್ರ ದಂಟು ಏನಿರ್ತಾವಲ್ಲ ನನ್ನ ಮಗನಿಗೆ ಭಾಳ ಅಂದ್ರೆ ಭಾಳ ಕಾಡ್ಸಕತ್ತಾರ ಅವ್ರು ಅತ್ತಿಗಳು. ನೋಡ್ರಿ ಸೋದ್ರ ಅತ್ಯಾರ ಇವ್ರು. ಸೊ ನೋಡಿ ನೋಡಿ ಅವ್ನ ಗಿಡ್ಡನು ಅವ್ರ ತಮ್ಮನೂ ಬರ್ತಾನೆ ನೋಡ್ರಿ ಅವ್ರ ಜೊತೆ. ಅಣ್ಣ ತಮ್ಮ ಇಬ್ಬರು ಕೂಡ ಅತ್ತಿಗಳಿಗೆ ಮಸ್ತ್ ಅಂದ್ರೆ ಮಸ್ತ್, ಅವರು ಕೂಡ ಕಾಡ್ಸಕತ್ರು. ಈ ಥರ ಕಾಮಿಡಿ ನಡೆದಿರ್ತೈತಿ ನಮ್ಮ ಮನೆಯೊಳಗೆ, ನೀವೆಲ್ಲ ನೋಡೇ ನೋಡಿರ್ತೀರಿ. ಸೊ ಇದೆಲ್ಲ ನಡೀತಾ ಇದ್ದರೆ ಗಂಡು ಮಕ್ಕಳೆಲ್ಲ ಆ ಮನೆಗೆ ಸಾಮಾನು ಇಳ್ಸಕ್ಕೆ ಹೋಗ್ಯಾರು. ನಾನು ಟಿಫನ್ ರೆಡಿ ಮಾಡಾಕತ್ತೀನಿ, ಇವರೆಲ್ಲ ವೇಟ್ ಮಾಡಾಕತ್ತಾರೆ. ಯಾಕಂದ್ರೆ ಆಲ್ಮೋಸ್ಟ್ ಟೈಮ್ 10:30 ಆಗ್ತಾ ಬಂದಿತ್ತು. ಅದಕ್ಕೋಸ್ಕರ ಎಲ್ಲರೂ ಟಿಫನ್ ವೇಟ್ ಮಾಡಕತ್ತಾರ, ಟೈಮ್ ಆಗೈತಿ. ಈಗೇನಿಲ್ಲ, ಬಿಸಿ ಬಿಸಿ ಆದ ತಕ್ಷಣ ಎಲ್ಲರೂ ಸೇರಿ ಮಸ್ತಾಗೆ ಟಿಫನ್ ಮಾಡೋದಂಥೇಳಿ. ಟಿಫನ್ಗೆ ಏನೇನು ಐತಿ ಏನೇನಿಲ್ಲ ನಿಮಗೂ ಕೂಡ ಗೊತ್ತಾಗ್ತೈತಿ. ಮತ್ತು ನಮ್ಮ ತನು ನಮಗೊಂದು 2-3 ದಿವ್ಸ ಕೈಗೆನ ಸಿಕ್ಕಿದ್ದಿಲ್ಲ. ಯಾಕಂದ್ರೆ ಅವ್ರ ತಮ್ಮಗ ಆರಾಮಿಲ್ದಂಗೆ ಆಗ್ಬಿಡ್ತು. ಫಂಕ್ಷನ್ ದಿವಸನ ಜೋರಿತ್ತು ಅವನಿಗೆ, ಫುಲ್ಲು ಜ್ವರ ಬಂದು ಹೀಗೆಲ್ಲ. ಅದಕ್ಕೋಸ್ಕರ ಉಷಾ ಆಗಿರ್ಬೋದು, ಸಣ್ಣ ತಮ್ಮ ಆಗಿರ್ಬೋದು, ನಮ್ಮ ತನು ಆಗಿರ್ಬೋದು, ಜಾಸ್ತಿ ಕಾಣಿಸ್ಕೊಂಡೇನೆ ಇಲ್ಲ ಅವ್ರು. ಅವ್ನು ಕಿರಿಕಿರಿ ಮಾಡೋದಕ್ಕೆ ಉಷಾ ಮನೆಯೊಳಗನ ಇದ್ಲು. ಮತ್ತು ಅವರು ಒಂದು ಬಿಟ್ಟು ನಮ್ಮ ತನುನು ಬಂದೇನೇ ಇಲ್ಲ ಜಾಸ್ತಿ. ಮತ್ತು ಇಬ್ಬರು ತಮ್ಮಗಳು ಏನಂದ್ರೆ ಗೆಸ್ಟ್ಗಳ್ನ ಕರ್ಕೊಂಬರೋದು, ಅವ್ರನ್ನ ಕಳಿಸೋದು, ಮತ್ತು ಏನು ಬೇಕು ತರೋದು, ಇದ್ರೊಳಗೆ ಇಬ್ಬರು ಬ್ಯುಸಿ ಆಗಿಬಿಟ್ರು. ಅದ್ರಾಗ ಸಣ್ಣ ತಮ್ಮ ಬರೋದು ಅಪ್ರೂಪ. ಪಾಪ ನಿನ್ನ ಫಂಕ್ಷನ್ ದಿವಸ ಬಂದ, ಆದ್ರೆ ಮಗನಿಗೂ ಸ್ವಲ್ಪ ಆರಾಮಿಲ್ದಂಗೆ ಆಯಿತು. ಮತ್ತು ಈ ಸ್ವಲ್ಪ ಎಕ್ಸ್ಟ್ರಾ ಕೆಲಸನೂ ಹತ್ಬಿಟ್ಟವು. ಹೀಗಾಗಿ ಇಬ್ಬರು ತಮ್ಮಗಳು ಫಂಕ್ಷನ್ ಒಳಗೆ ನಿಮಗೆ ಕಾಣಿಸ್ಕೊಂಡೇನೇ ಇಲ್ಲ, ಫೋಟೋದಾಗೂ ವಿಡಿಯೋದಾಗೂ ಬಂದೇನೇ ಇಲ್ಲ. ಎಲ್ಲರೂ ಕೇಳ್ತಾನೆ ಇದ್ರಿ, ಎಸ್ಪೆಷಲಿ ತನುಗ ಮತ್ತು ಉದಯ್ಗ ಕೇಳ್ತಾ ಇದ್ರಿ, ಅಂದ್ರೆ ನನ್ನ ಸಣ್ಣ ತಮ್ಮಗ ಕೇಳಾಕತ್ತಿದ್ರಿ. ಇಲ್ಲ ಸ್ನೇಹಿತರೆ, ಹಿಂದಿನ ದಿವಸ ಏನು ಬರಲಿಲ್ಲ, ಬಟ್ ಅವತ್ತು ನೈಟ್ ಫುಲ್ ನೈಟ್ ಆದ್ಮೇಲೆ ಬಂದ ಕರೆ. ಫಂಕ್ಷನಿಗೇನಂತ ಬಂದ, ಆದ್ರೆ ತರುಣ್ಗೇನ ಹುಷಾರಿಲ್ದಂಗೆ ಆಯಿತು. ಆಮೇಲೆ ಬಂದಾದ ನಂತರ ಸ್ವಲ್ಪ ಬಸ್ಸಿನ ಸಮಸ್ಯೆ ಇತ್ತು ನಮ್ಮ ಏರಿಯಾದಾಗ. ಹೀಗಾಗಿ ಎಲ್ಲ ಊರಿಂದ ಬಂದ ಜನರಿಗೆ ಕರ್ಕೊಂಡು ಬರೋದು, ಕಳಿಸೋದು, ಈ ಥರ ಎಲ್ಲ ಇಬ್ಬರು ಅಣ್ಣ ತಮ್ಮ ಅದನ್ನ ಮಾಡಾಕತ್ರ ಅವರು. ಅದಕ್ಕೋಸ್ಕರ ಮತ್ತು ಅವರು ವಿಡಿಯೋದಾಗ ಜಾಸ್ತಿ ಬರಲೇ ಇಲ್ಲ ನೋಡ್ರಿ.
ಏ ಏನು ಭಾಳ ಇಲ್ಲ ತೋರ್, ಚುಮ್ಮರ್ ಆಗೈತೆ ಹಂಗೆ ಅನಿಸ್ತೈತೆ ಅದು. ಇಲ್ಲ ತೋರ, ನೀ ತಗೋಣ ಅಷ್ಟ.
ಎಲ್ಲಾರು ಮಾಡೋಣ ಬಿಡಿ.
ತಗೊಂಡ್ ಮ್ಯಾಲ ಹೋರಿಲ್ಲ ಕಡೆ.
ಅಂದಾರ ಹೋದ್ರ.
ಹಿಂದೆ ಯಾರಿಲ್ಲ ಮತ್ತೆ.
ಇಲ್ಲ, ಒಳಗದನಂತ ನಿನ್ನ. ಎದಕ್ ಹೋಗ್ಯಾನ?
ಕಾಮ ನೀಟ್ ಸರಿ.
ಬಜ್ಜಿ ಯಾರಿಗೆ ಬೇಕಾ? ನಿನಗ? ಅಲ್ಲಿ ಒಳಗಿನ ಯಾರು ಬಜ್ಜಿ ಬೇಕನ?
ಖಾರ ಬಜ್ಜಿ ಕರಿ ಹಾಕು.
ರೀ. ಓ ಬರ್ರಿ.
ಹೋಗ್ತೀಯವ ನಾವು.
ಹಾಂ ಬಾ ಕೊಟ್ಟೆ.
ನೀನೇನ್ ಚಿನ್ನಾಕಲ್ಲ ದಿನಕ್ಕ ಏನ?
ಹಾಂ ಏ ಅವಾಗ ಬರೋರ್ನ. ಒಂದು ಶಿವನ ಹಾಕು ಚೂರು.
ಬರ್ರಾಯವ ಏನ ಇನ್ನೇನ್ ಅಂದಿನಿ, ಹೋಳಿಗೆ ಎಬ್ಸಿದ್ರೆ ಬರೋದ್ರಿ ಏನು? ಯಾವಾಗ 2 ದಿನ ನೀವು ಯಾರು ತರಂಗಿಲ್ಲ, ಬರೀ ಹೋಗ್ತೀನಿ ಹೋಗ್ತೀನಿ ಅಂತಾರ. ನೀವು ಅಂತ ಬರ್ತೀರಿ.
ಹೋಳ್ಗೆ ಎಬ್ಸಿದ್ರಂದ್ರ
ಹಾಂ ಹೋಗ್ಬರ್ರಿ, ಹುಷಾರು ಅವ್ರಿ. ಹ್ಞೂ ಹ್ಞೂ
ಅಂಗಾಲ ಭಾಳ ಅನ್ಸಕತ್ತಾವ ಈ ವರ್ಷದಾಗ. ಯಾಕ ಮುಂದೆ ಅಜ್ಜಿ ಕಿತ್ತಿಟ್ಲ ಚಪ್ಪಲ್ ಹಾಕೊಂಡು ಅಡ್ಯಾಡಿದ್ರೆ ಮಕ್ಕೊಂಡ್ರ ಇತ್ತ ಮಕ್ಕೊಂಡ್ರ ಇತ್ತಾಗ ಹಂಗಾಲ ಹೋಗ್ತಾರೆ ನಿದ್ದಿ ಅನ್ನೋದಿಲ್ಲ.
ನೀವು ಬರ್ತೀರೇನ್ರ? ಅವ್ರು ಇಲ್ಲೇ ಇರ್ತೀರ?
ಆಮ್ಯಾಗ ಹೋಕಾರ್ರಿ.
ಆಮೇಲೆ ಬರ್ರಿ, ಸಾವಕಾಶ ಬರ್ರಿ. ಅವ್ರ ಗಾಡಿ ಮ್ಯಾಗ ತಂದು ಬಿಡ್ತಾರ ನೋಡ್ರಿ.
ಅದಾರಿ, ಆಕಿಗೆ ನಡ್ಯಾಕ ಆಗೋಲ್ಲ ಅದಕ್ಕೆ. ಹ್ಞೂ ಹೋಗ್ಬರ್ರಿ.
ನಮ್ಮ ಹುಡುಗಿ ಮೊದ್ಲ ಹೋಗ್ಯಾಳ ಏನ?
ಆಕಿ ಅಲ್ಲಿ ಇಲ್ಲಿ ಸನೇದಾರ್ರಿ ಅವ್ರು ಇರೋದು, ನಾವು ನೋಡಂಗಿಲ್ರಿ. ಯಾವಾಗ ಹೋಗ್ಕೊಳ ಯಾವಾಗ ಬರ್ತಾರ್ರಿ.
ಹುಡುಗರು ಹಂಗ.
ಹ್ಞೂ ರೀ.
ಹಾಂ ಹೋಗ್ಬರ್ರಿ.
ಅವಾಡ.
ಚಿನ್ನು, ಆ ಪೈಪ್ ಒಂದಿಟ್ಟು ಒಳಗಡೆ ನೋಡೋಣ ಹೆಂಗಿಡ್ತಿ. ಈ ಕಡೆ ಇಡ. ಇಟ್ಟು ನಿಂಚೆ ಕದ ಹಾಕ, ಚಪ್ಪಲೆಲ್ಲ ಒತ್ತಡ ಸರಿಸಿ ಸರ್ಸ್ ಅಂದ್ರೆ ಹಂಗೆ ದುಡುದಲ್ಲ, ಸಿಗ್ಬೇಕು, ಸಿಗುವಂಗೆ ಸರ್ಸು.
ಅಯ್ಯೋ ಅಯ್ಯ ಅಯ್ಯ. ಮ್ಯಾಗ ಹತ್ತಿಲ್ಲ, ನಾ ಫೋಟೋ ತೆಗಿಸ್ಕೊಂಡಿಲ್ಲ, ಬರೀ ಕೆಳಗ ಕುಂತೆ.
ಯಾರು ಹೋಗ್ಯಾರ ಯವ್ವ?
ಅಂಗಾಲ ನುಸ್ತಾವ, ಬರೀ ಅಂಗಾಲ.
ಮ್ಯಾಗ ಹೋಗಿ ಒಳಗೆ ಹೋಗಿ ನೋಡ್ಲಿಲ್ಲ.
ನಾ ಅದ ಅನ್ನತ್ತೇನು ಮ್ಯಾಲೆ ಕರ್ಕೊಂಬಂದ್ರೆ ಮತ್ತೆ ಕರ್ಕೊಂಬರ್ಬೇಕಿಲ್ಲ ಒಳಗೆ ಅಂತ ಹೇಳಿ.
ಗದ್ದು ಮುಗಿ ಬಿದ್ದಿದ್ದೇವ ನಾವು ಬಂದಾಗ ಒಳಗೆ.
ಹ್ಞೂ ಆ ಕಾವ ಕಾವ ಇದಾಳಲ್ಲಿ ಅಲ್ಲಿ ಬೇಕಲ್ಲ ಏನಾರು ಹೇಳಕ್ಕೆ ಕೇಳಕ್ಕೆ ಒಯ್ಯಂದೆ ನಾನು ಕೊಟ್ಟೇನಿ, ನಾನು ಕೊಟ್ಟೇನಿ.
ಏನದು? ಏವಾ ಸಂತೋಷ ಎಲ್ಲ ಆತ ಬರಬರ ಆತ.
ಆತನ ಲಿಸ್ಟ್ ಆತನ ಎಲ್ಲ ನೆನಪಲೇ ಬರ್ತೀರಿನ.
ಆತು, ಮಾಡು ಮಾಡು. ಶಾಂತ ಆತ ಎಲ್ಲ.
ಎಲ್ಲ ಶಾಂತ.
<laughs>
ಮಗಳದ್ದು ಭಾಳ ಚಂದ ಆತ.
ಸರಿ.
ಅಲ್ಲೇ ಐತೆ ನೋಡೋದು ಹೂವಿನ ಚೀಲ, ದಾರ ಚೀಲ, ಅದ್ರ ಹಾಕಿ
ಜರ
ಎಲ್ಲ ಸಣ್ಣದಾಗ ಸುಖ ಸಿಗೋದು ಕಷ್ಟ ಸಿಕ್ಕಾಗನ ಸುಖ ಸುಖ ಸಿಗೋದು ಹಂಗ ಸುಖ ಸಿಗೋದನ್ನ ಎಲ್ಲಿ ಸಿಗ್ಬೇಕು ಬೇ? ಎಲ್ಲ ಬೇಕಾ?
ಬೇಕು, ಒಳ್ಳೇದು ಬೇಕು, ಕೆಟ್ಟದ್ದು ಬೇಕು.
ಈಗ ನೀ ಜಾಗ ಮಾಡ್ತೀಯಪ್ಪ ಇಲ್ಲಿ?
ಯಾಕ ನೀ ಮಾಡ್ತದೆ?
ನಾನು ಮಾಡ್ತೀನಿ. ಯಾರು ಹೋಗ್ಯಾರ?
ಹೋಗ.
ಯಾಕ ನಮ್ಮ ಅವ್ವ ಅಲ್ಲಲ್ಲ?
ಅಲ್ಲಕ್ಕೆ ಅಲ್ಲಕ್ಕೆ.
ಉಟ್ಕೋತ ಅಂತ ಚಿಪ್ಸ್. ಹಾಂ ಲಘು ಬಾ ಅದ್ರಾಗ ತತ್ತಿ.
ಮಸ್ತ್ ಆಕತಿ.
ಮಸ್ತ್ ಆಕತಿ. ನೀನು ಉಟ್ಕೊ ಇದನ್ನ, ಯಾರಿಗೂ ಕೊಡಬೇಡ. ಅಲ್ಲೇ ಕುಂದ್ರ. ಸರಿ. ಹಾಂ ನಿನಗೆ ಅಲ್ಲೇ ಗಾವ್ ಆಕೈತೆ ಬಾ. ಹಾಂ
ಇಲ್ಲಿ ಕುರ್ಚಿಯಾಗ ಕುಂಡಿರ್ತಿದ್ವಿ ಆಕಿ ಅಂತ.
ಕುಂದಿರ್ತೀನಿ, ಗಾವ್ ಆಗೋಲ್ಲ ಆಕೈತಲ್ಲ, ಕುಂದ್ರ. ಇದ್ರ ಮ್ಯಾಗ ಕುಂದ್ರ.
ಹ್ಞೂ.
ಮೆಟ್ಟಿ ಆಕಿ ಸೆಡೆದಕ್ಕೆ.
ಚಂದ.
ಆಕಿ ಚಂದ ಆಕವ.
ಸ್ನೇಹಿತರೆ, ಗೃಹ ಪ್ರವೇಶದ ದಿವಸ ಇಷ್ಟು ಗದ್ದಲ ಆತಂದ್ರೆ, ಅಂದ್ರೆ ಇಷ್ಟು ಬ್ಯುಸಿ ಆಗಿಬಿಟ್ಟಿವೆ ಅಂದ್ರೆ ನಾವು ನಮ್ಮ ಅತ್ತೆಯವ್ರಿಗೆ ತಂದಂಥ ಸೀರೆನ ಅವ್ರಿಗೆ ಕೊಟ್ಟಿರ್ಲೇನ ಇಲ್ಲ, ಉಟ್ಟಿರ್ಲೇನ ಇಲ್ಲ ಅವರು ಕೂಡ. ಇದೇ ನೋಡ್ರಿ, ನಾನು ಇಬ್ಬರು ನನ್ನ ಅತ್ತೆಯರಿಗೆ ನನ್ನ ಗೃಹ ಪ್ರವೇಶಕ್ಕೆ ನಾನು ತೆಗೆದುಕೊಂಡು ಬಂದಂಥ ಸೀರೆಗಳು. ಇಬ್ರಿಗೂ ಸೇಮ್, ಬಟ್ ಸ್ವಲ್ಪ ಕಲರಲ್ಲೇ ಡಿಸೈನಲ್ಲೇ ಡಿಫ್ರೆಂಟಾಗಿ ತೊಗೊಂಡು ಬಂದೀನಿ. ಅದಕ್ಕೋಸ್ಕರ ನಾನು ಇಲ್ಲ ಇವತ್ತರ ಸ್ನಾನ ಮಾಡಿ ಉಟ್ಕೋರಿ ಇಬ್ಬರು ಅಕ್ಕ ತಂಗಿ ಅಂತ ಅವ್ರಿಗೆ ತಂದಂಥ ಸೀರೆನ ಕೊಟ್ಟೆ. ಪಾಪ ಅಷ್ಟ ಪ್ರೀತಿಯಿಂದ ಉಟ್ಕೊಂಡ್ರು ನೋಡ್ರಿ, ಖುಷಿ ಆಯ್ತು. ಒಂದಿಷ್ಟು ಫೋಟೋ ವಿಡಿಯೋಗಳನ್ನ ತೊಗೊಂಡ್ವಿ ನಾವು. ನಿಮ್ಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ.